ಹೊಸ ದಿನ ಹೊಸ ವ್ಲಾಗು. ಗೌರಿ ಹಬ್ಬಕ್ಕೆ ಊರಿಗೆ ಹೋಗಿದ್ದೆ. ನನ್ನ ಮಗಳಿಗೆ ಫಸ್ಟ್ ಟೈಮ್ ಗೌರಿ ಹಬ್ಬ ಇದು. ಯೂಶಲಿ ಗೌರಿ ಹಬ್ಬದಲ್ಲಿ ನಾವು ತೆನೆ ಎರಿಯಲ್ಲ ಅಂದ್ರೆ, ಅಯ್ಯೋ ನೀನು ನೆನಪೇ ಆಗ್ತಿಲ್ವಲ್ಲ. ಒಟ್ಟಲ್ಲಿ ಪಾಪನ ಮಲ್ಕ್ಬಿಟ್ಟು ಹೋಗಿದ್ರಂತೆ. ಸೊ ಬರೋಷ್ಟರಲ್ಲಿ ಹಾವು ಕಚ್ಬಿಟ್ಟಿತ್ತಂತೆ ಆ ಪಾಪುಗೆ. ಎಸ್ಪೆಷಲಿ ಹೆಣ್ಮಕ್ಳುಗಳು, ಅಜ್ಜಿ ತಾತ ಅವ್ರಿಗೆಲ್ಲ ಹೋಗಿ ಸಮಾಧಿಗೆ ಹೋಗಿ ಪೂಜೆ ಮಾಡ್ಕೊಂಡ್ ಬರ್ತೀವಿ. ಸೊ ಇಲ್ಲಿರೋದಕ್ಕಿಂತ ನಾನು ವಾಪಸ್ ನಾನು ರಿಟೈರ್ಡ್ ಆಗೋ ಟೈಮಲ್ಲಿ ನಾನು ವಾಪಸ್ ಅಲ್ಲೇ ಸೆಟ್ಲ್ ಆಗಬೇಕು, ಆ ಥರನೇ ಇರಬೇಕು ಲೈಫ್ ಸ್ಟೈಲು ಅಂತ ಅನ್ನೋದು ನನ್ನ ಆಸೆ.
ಇಲ್ಲಿ ಎರಡು ಫಿಶ್ ತಂದು ಹಾಕೋ ಸಾಗದೇ ಇರುತ್ತಲ್ಲ.
ಫಿಶ್ ಒಸಿ ಒಂದ್ ಕಡೆ ಒಳಗೆ.
ಇದಾವ?
ಏ ಪಾಪ ಇರ್ತಾವ ಫಿಶ್.
ನನ್ನ ಮಗಳಿಗೆ ಎರಡು ಜುಟ್ಟಾಕಿದ್ದೀನಿ. ಚಿಕ್ಕ ಗುಳ್ಳೆಗಳಾಗೋದು ಬಾಯಿ ಹತ್ರ, ಕೈ ಹತ್ರ ಮತ್ತು ಕಾಲ ಹತ್ರ. ರೂಫ್ ಇಲ್ಲ, ನೀವು ಅಬ್ಸರ್ವ್ ಮಾಡಿದ್ರೆ ನೋಡಿ ಇಲ್ಲಿ ರೂಫ್ ಇಲ್ಲ. Hey Guys, ನಮಸ್ಕಾರ ಎಲ್ರಿಗೂ. Welcome back to DMG Vlogs. ನಾನು ದೇವಿ. ನಾನು ಮಾಡೋ ವೀಡಿಯೋಸ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಏನಾದರೂ ಹೇಳಬೇಕು ಅಂದರೆ ಕಮೆಂಟ್ ಮಾಡಿ. ಹೊಸ ದಿನ ಹೊಸ ವ್ಲಾಗು. ಗೌರಿ ಹಬ್ಬಕ್ಕೆ ಊರಿಗೆ ಹೋಗಿದ್ದೆ, ಆವಾಗ ಮಾಡಿರೋ ವ್ಲಾಗ್ ಇದು. ಸೊ ಈ ಸಲ ಗೌರಿ ಹಬ್ಬದಲ್ಲಿ ಏನು ವಿಶೇಷ ಅಂದರೆ ನನ್ನ ಮಗಳು. ಸೊ ನನ್ನ ಮಗಳಿಗೆ ಫಸ್ಟ್ ಟೈಮ್ ಗೌರಿ ಹಬ್ಬ ಇದು. ಸೊ ಅವಳಿಗೆ ಫಸ್ಟ್ ಟೈಮ್ ನಾನು ರೆಡ್ ಕಲರ್ ಡ್ರೆಸ್ ಹಾಕಿ ಚೆನ್ನಾಗಿ ರೆಡಿ ಮಾಡಿದ್ದೆ. ತುಂಬ ಖುಷಿ ಆಗ್ತಿತ್ತು ನೋಡೋದಕ್ಕೆ. ಅಂದರೆ ಇದು ಎಷ್ಟೊಂದು ದಿನದ ಆಸೆ ಇದು. ಓಕೆ, ಹುಡುಗಿ ಡ್ರೆಸ್ ಹಾಕೋಬೇಕು, ಹುಡುಗಿ ಡ್ರೆಸ್ ತಗೋಬೇಕು, ಹುಡುಗಿ ಡ್ರೆಸ್ಸಲ್ಲಿ ನೋಡಬೇಕು ಪಾಪುನ ಅನ್ನೋದು. ಸೊ ಅದಕ್ಕೆ ನೀಟಾಗಿ ರೆಡಿ ಮಾಡಿ ಎಲ್ಲ ಫೋಟೋಗಳೆಲ್ಲ ತೆಗೆಸ್ಕೊಂಡ್ವಿ. ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಹೇಳು. ಸರಿ ಹೇಳು. ಗೌರಿ
ಗಣೇಶ
ಹಬ್ಬದ
ಹಬ್ಬದ
ಶುಭಾಶಯಗಳು.
ಭಾಷೆಗಳು.
ಪಪ್ಪಿ
ಚೆನ್ನಾಗಿಲ್ಲ.
ಹೆಂಗ್ ಮಾಡ್ಕೊಂಡಿದ್ದೀನಿ ಅದು ಈಗ ಹೇಳು. ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಹೇಳು. ಹೇಳು.
ಗೋಯದ ಗಣೇಶ ಗಣೇಶ.
ಇಲ್ಲಿ ಮುಖ ನೋಡ್ಕೊಂಡು ಹೇಳು, ಈ ಕ್ಯಾಮ್ರಾ ನೋಡ್ಕೊಂಡು ಹೇಳು, ಇಲ್ಲಿ ನೋಡ್ಕೊಂಡು ಹೇಳ್ಬೇಕು. ಹೇಳು.
ಗೋಯ
ಇಲ್ಲಿ ನನ್ನ ನೋಡು. ಹಾಂ, ಗೌರಿ ಹೇಳು.
ಹಬ್ಬ.
ಗಣೇಶ ಏ ಗೌರಿ ಹಬ್ಬದ ಶುಭಾಶಯಗಳು ಹೇಳು.
ಗೋಡೆ ಹಬ್ಬ.
ಹೇಳು ಶುಭಾಶಯಗಳು.
ಭಾಷೆಗಳು.
ಪಿ ಕಿಸ್ ಪಪ್ಪಿ. ಹಾಯ್ ಮಾಡು, ಹಾಯ್ ಮಾಡು.
I.
Hi ಎಲ್ಲರಿಗೂ ಹೇಳು.
ಇದು ಚೆನ್ನಾಗಿಲ್ಲ.
ಚೆನ್ನಾಗಿಲ್ಲ.
ಆಯ್ ಎಲ್ಲರಿಗೂ.
ಈಗ ಇಲ್ಲಿ ನೋಡ್ಕೊಂಡು ಹೇಳು. ಹಾಯ್ ಹೇಳು.
ಹಾಯ್ ಎಲ್ಲರಿಗೂ.
ಸೊ ಇದಾದ್ಮೇಲೆ ಏನು ಮಾಡಿದ್ವಿ, ರೆಡಿ ಆಗ್ಬಿಟ್ಟು ಯೂಶಲಿ ಗೌರಿ ಹಬ್ಬದಲ್ಲಿ ನಾವು ತೆನೆ ಎರಿಯಲ್ಲ, ಅಂದರೆ ಇದು ಒಬ್ಬಟ್ಟಲ್ಲ, ಏನದು, ಅಯ್ಯೋ ನೀನು ನೆನಪೇ ಆಗ್ತಿಲ್ವಲ್ಲ, ಒಬ್ಬಟ್ಟಲ್ಲ ಏನೋ ಮಾಡ್ತಾರೆ, ಏನು ಮಾಡ್ತಾರೆ ಅಂತ ಇಲ್ಲೊಂದು ಇಮೇಜ್ ಹಾಕ್ತೀನಿ ನೋಡಿ, ನಂಗೆ ನೆನಪಾಗ್ತಿಲ್ಲ ಏನು ಮಾಡೋದು ಅಂತ. ಅದನ್ನು ಮಾಡ್ಕೊಂಡು ಹೋಗಿ ನಾಗರಕಲ್ಲಿಗೆ ಪೂಜೆ ಮಾಡ್ಕೊಂಡೆಲ್ಲ ಬರ್ತಾರೆ. ಸೊ ಬಟ್ ನಮ್ಮ ಒಕ್ಲವರು ಅಂದರೆ ನಮ್ಮ ಸಬ್ ಕ್ಯಾಸ್ಟ್ ಬಂದು ನಮ್ಮ ಸಬ್ ಕ್ಯಾಸ್ಟಲ್ಲಿ ಸೇಮ್ ಸಬ್ ಕ್ಯಾಸ್ಟ್ ಇರೋರು ನಾವು ಅದನ್ನ ಮಾಡೋದಿಲ್ಲ. ಯಾಕೆ ಅಂದರೆ ತೆಂಬಿಟ್ಟು ಅನ್ಸುತ್ತೆ, ತೆಂಬಿಟ್ಟನ್ನ ಮಾಡೋದಿಲ್ಲ ನಾವು. ಯಾಕಂದರೆ ಒಂದ್ಸಲ ಯಾವಾಗಲೂ ಒಂದ್ಸಲ ಅಂದರೆ ನಮ್ಮದು ತಾತ ಅವ್ರ ತಾತ ಅವ್ರ ತಾತ ಕಾಲದಲ್ಲಿ ಯಾವ ಕಾಲದಲ್ಲೋ ಈ ಥರ ಪೂಜೆ ಮಾಡೋಕ್ಕೆ ಆಯ್ತು, ತನಿ ಎರಿಯೋದು ಅಂತ ಹೇಳ್ತಾರೆ ನಮ್ಮ ಸೈಡು. ಸೊ ಈ ಥರ ತನಿ ಎರಿಯೋಕೆ ಹೋಗಿದ್ದಾಗ ಏನು ಮಾಡ್ತಿದ್ದು, ತೊಟ್ಟಲ್ಲಿ ಪಾಪನ ಮಲ್ಕ್ಬಿಟ್ಟು ಹೋಗಿದ್ರಂತೆ. ಸೊ ಬರೋಷ್ಟರಲ್ಲಿ ಹಾವು ಕಚ್ಬಿಟ್ಟಿತ್ತಂತೆ ಆ ಪಾಪುಗೆ. ಸೊ ಅದಕ್ಕೆ ಏನು ಮಾಡ್ತಾರೆ, ಈ ತನಿ ಎರಿಯೋದನ್ನ ನಮ್ಮದು ಕುಲ ಏನಿರ್ತಾರೆ ಆ ಕುಲದವ್ರು ಯಾರು ಮಾಡೋದಿಲ್ಲ ಇದನ್ನ. ಸೊ ಅದಕ್ಕೆ ನಾವು ಮಾಡೋದಿಲ್ಲ ಗೌರಿ ಹಬ್ಬದಲ್ಲಿ. ಸೊ ಅದ್ರ ಬದಲು ಇನ್ನೇನು ಮಾಡ್ತೀವಿ ನಾವು ಅಂದರೆ, ಯಾರಾದರೂ ಸತ್ತೋಗಿರ್ತಾರಲ್ಲ, ಅಂದ್ರೆ ಯಾರಾದರೂ ಅಲ್ಲ, ನಮ್ಮ ಫ್ಯಾಮಿಲಿಯಲ್ಲಿ ದೊಡ್ಡವ್ರು ಸತ್ತೋಗಿರ್ತಾರಲ್ಲ, ಸೊ ಅವ್ರ ಸಮಾಧಿಗೆ ಹೋಗಿ ಪೂಜೆ ಮಾಡ್ಕೊಂಡ್ ಬರ್ತೀವಿ. ಎಸ್ಪೆಷಲಿ ಹೆಣ್ಮಕ್ಳುಗಳು, ಅಜ್ಜಿ ತಾತ ಅವ್ರಿಗೆಲ್ಲ ಹೋಗಿ ಸಮಾಧಿಗೆ ಹೋಗಿ ಪೂಜೆ ಮಾಡ್ಕೊಂಡ್ ಬರ್ತೀವಿ. ಇಲ್ಲಿನೂ ಅಷ್ಟೇ ಅದನ್ನೇ ಮಾಡ್ತಾ ಇದ್ದೀವಿ. ಸೊ ಅದನ್ನ ಯೂಶಲಿ ಆ ಥರ ಪೂಜೆ ಮಾಡ್ಕೊಂಡು ಹೋಗಿ ಬರ್ತೀವಿ. ಸೊ ಇಲ್ಲಿ ಫಸ್ಟು ನಮ್ಮ ಅಕ್ಕ ಒಬ್ಳಿದ್ಲು, ಲಕ್ಷ್ಮಿ ಅಂತ. ಸೊ ಅವರು ಫಸ್ಟು ಎವ್ರಿ ಇಯರ್ ಯೂಶಲಿ ಹೋಗಿ ಪೂಜೆ ಮಾಡ್ಕೊಂಡು ಬರ್ತೀವಿ. ಸೊ ಈ ಸಲನೂ ಅಷ್ಟೇ, ಸೊ ಅಲ್ಲೋಗಿ ಪೂಜೆ ಮಾಡ್ತಾ ಇದ್ದೀವಿ.
ಬರಲ್ಲ ಕಣೆ ಎಂತ ಗಿಡಗಳು. ಕೈ ಬೇರೆ ನಾನು ಕುಯ್ಕೊಂಡಿನಲ್ಲ, ಕಿಳುಕೆ ಆಯ್ತು.
ಸೊ ಅದಾದಮೇಲೆ ನಮ್ದು ಅಜ್ಜಿ ತಾತ ಅವ್ರ ಸಮಾಧಿ ಹತ್ರ ಹೋಗಿ ಅಲ್ಲಿ ಹೋಗಿ ಪೂಜೆ ಮಾಡಿಕೊಂಡು, ಅದ್ರ ಜೊತೆಗೆ ನಮ್ಮ ಅಜ್ಜಿ ತಾತ ಅವ್ರಿಗೆ ನಾವಂದರೆ ತುಂಬ ಇಷ್ಟ, ಅಂದರೆ ಮೊಮ್ಮಕ್ಕಳಂದರೆ ತುಂಬ ಇಷ್ಟ, ಅಜ್ಜಿ ತಾತರಿಗೆ ಯೂಶಲಿ ಇಷ್ಟ ಇರುತ್ತೆ. ಸೊ ಅದೇ ಥರನೂ ಅಷ್ಟೇ ನಮ್ಮ ಅಜ್ಜಿಗೆ ತುಂಬ ಇಷ್ಟ. ಅದಲ್ಲದೆ ನನ್ನ ಅವಿಗೆ 1 ಇಯರ್ ಇದ್ದಾಗ ಅವರು ತೀರ್ಕೊಂಡಿದ್ದಿದ್ದು. ಸೊ ಅದಕ್ಕೆ ಅವಿನ ನೋಡಿದ್ರು ಅವ್ರು ಆ್ಯಕ್ಚುಲಿ, ಬಟ್ ನನ್ನ ಮಗಳನ್ನ ನೋಡಿರಲಿಲ್ಲ. ಸೊ ಅದಕ್ಕೆ ಅವಳನ್ನ ಕರ್ಕೊಂಡು ಹೋಗಿದ್ದೆ ಜೊತೇಲಿ. ಸೊ ಹೋಗಿ ಎಲ್ಲ ತೋರಿಸ್ಕೊಂಡು ಎಲ್ಲ ಪೂಜೆ ಮಾಡ್ಕೊಂಡು ಬಂದಿದ್ದಾಯಿತು. ಸೊ ಅದಾದಮೇಲೆ ಮನೆಗೆ ಬಂದು ಮನೇಲಿ ಮತ್ತೆ ವಡೆ ಏನೋ ಮಾಡಿದ್ವಿ. ಸೊ ಈ ಥರ ಹಬ್ಬದ ಊಟ ಮಾಡಿಕೊಂಡು ಮನೇಲಿ ಊಟ ಮಾಡಿದ್ದಾಯಿತು. ಸೊ ಇದಿಷ್ಟು ಈ ಥರ ನಾವು ಗೌರಿ ಹಬ್ಬನ ಕಳೆದಿದ್ದು. ಅದಾದಮೇಲೆ ಏನಾಯಿತು, ನೆಕ್ಸ್ಟ್ ದಿನ ಅಂದರೆ ಒಂದು ತೋಟ ನೋಡೋಕೆ ಹೋಗಿದ್ವಿ. ಅಂದರೆ ಪ್ಲ್ಯಾನ್ ಏನು ಅಂದರೆ ಫ್ಯೂಚರಲ್ಲಿ ಗೊತ್ತಿಲ್ಲ ಇದಾಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಆ ಥರ ಆಗಬೇಕು ಅನ್ನೋ ಆಸೆ ಅಂತೂ ಇದೆ. ಪ್ರಾಪರ್ ಊರಲ್ಲಿ ಹೋಗಿ ಇನ್ನೊಂದು 5 ವರ್ಷ 10 ವರ್ಷ ಆದಮೇಲೆ ಜಮೀನು ಮಾಡಿಕೊಂಡು ನಮ್ಮದೇ ಒಂದಷ್ಟು ಜಮೀನು ತೊಗೊಂಡು ಸೊ ಅಲ್ಲಿ ಮನೆ ಕಟ್ಕೊಂಡು ಆ ವಾತಾವರಣದಲ್ಲಿ ಇರಬೇಕು ಅನ್ನೋದು ಆಸೆ. Because ನಾವು ಅಲ್ಲಿಂದನೇ ಬಂದವರು, ಈ ಸಿಟಿ ಲೈಫು ಎಲ್ಲ ನೋಡಿದ್ದೀವಿ ತುಂಬ. ಸೊ ಇಲ್ಲಿರೋದಕ್ಕಿಂತ ನಾನು ವಾಪಸ್ ನಾನು ರಿಟೈರ್ಡ್ ಆಗೋ ಟೈಮಲ್ಲಿ ನಾನು ವಾಪಸ್ ಅಲ್ಲೇ ಸೆಟ್ಲ್ ಆಗಬೇಕು, ಆ ಥರನೇ ಇರಬೇಕು ಲೈಫ್ ಸ್ಟೈಲು ಅಂತ ಅನ್ನೋದು ನನ್ನ ಆಸೆ. ನನಗೂ ಅಷ್ಟೇ, ಸಂಜೆಗೂ ಅಷ್ಟೇ, ಇಬ್ರಿಗೂ ಅದೇ ಥರ ಇಷ್ಟ. ಅದಕ್ಕೋಸ್ಕರ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಅದಕ್ಕೆ ಅಂತ ಅವಾಗವಾಗ ಒಂದೊಂದು ಜಮೀನುಗಳನ್ನ ನೋಡ್ಕೊಂಬರ್ತಾ ಇರ್ತೀವಿ. ಸೊ ಇಲ್ಲೂ ಅಷ್ಟೇ, ಅಲ್ಲಿ ಪಕ್ಕದಲ್ಲಿ ಒಂದು ಡ್ಯಾಮು ಇತ್ತು ಚಿಕ್ಕದು, ನಮ್ಮೂರ ಪಕ್ಕನೇ. ಸೊ ಅದು ಹೆಂಗಿದೆ ನೋಡಿ, ಎಷ್ಟು ಸಕ್ಕತ್ತಾಗಿದೆ ನೋಡಿ.
ಜನ ಓಡಾಡಕ್ಕೆ ಇದ್ರ ಮಾಡ್ತಾರೆ ಅಷ್ಟೇ.
ಇದಾವೆ ನೀರು.
ನೀರು ಯಾವಾಗಲೂ ಇರಲ್ವ ಇಲ್ಲಿ?
ಅಂತ ಯಾವಾಗಲೂ ಬೇಸ್ ಸಮ್ಮರ್ಲೂ ಹೋಗೋದಿಲ್ಲ. ನೀರು ಯಾವಾಗ ನೀರಾವರಿ ಜಮೀನುಗಳಿವೆಲ್ಲ ಡೀಸೆಲ್ ಮೋಟರ್ ಕೊಟ್ಟಿದ್ದಾರೆ.
ಅಮ್ಮ, ನಾನು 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 ನಾನು.
<laughs> ತರ್ಲೆ ಚೆನ್ನಾಗೈತೆ ಮಾತ್ರ. ಹ್ಮ್ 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 ಹ್ಮ್
ಇಷ್ಟು ನೀರು ಇರ್ತದೆ ಏನು ತಮಾಷೆನಾ?
ಹ್ಮ್.
ದೋಣಿ ಬಿಡು ಚಿನ್ನಿ, ಚೆನ್ನಾಗ್ ಹೋಗುತ್ತೆ ಇಲ್ಲಿ. ಎಷ್ಟು ನೀಟಾಗಿ ಹೋಗುತ್ತೆ ಗೊತ್ತಾ ದೋಣಿ ಹಿಂಗೆ.
ಇಲ್ಲಿ ಎರಡು ಫಿಶ್ ತಂದು ಹಾಕೋ ಸಾಗದೇ ಇರುತ್ತಲ್ಲ.
ಫಿಶ್ ಹೊಸಿ ಒಂದ್ ಕಡೆ ಒಳಗೆ.
ಇದಾವ?
ಏ ಇಪ್ಪ ಮಾಡಿ ಇರ್ತವೆ ಫಿಶು.
ಹಿಡಿಬೋದಾ?
ಹಿಡೀತಾರೆ ಏನೋ ಗೊತ್ತಿಲ್ಲ.
ಅಮ್ಮ, ಫಿಶ್ ಇರುತ್ತೆ.
ನೀ ಫಿಶ್ ಇಲ್ಲೇ ಇಲ್ಲೇ ಏನ್ ಕಡಿದ್ಯಾ ಇಲ್ಲಿ?
ಇಲ್ಲ ಇಲ್ಲ ಅನ್ಕೊಂಡೆ.
ಈ ಸೈಜ್ ಇರ್ತಾವೆ ಫಿಶು.
ಅಲ್ಲ, ಸುಮ್ಮನೆ ಇಲ್ಲೇ ಜಮೀನಿನ ಪಕ್ಕದಲ್ಲಿ ಜಮೀನು ಮಾಡ್ಕೊಂಡ್ರೆ ಸುಮ್ಮನೆ ಇದು ತಂದ್ಬಿಟ್ರೆ ಇಲ್ಲ ಸುಮ್ಮನೆ ಹಿಡ್ಕಂಗೆ ಹೇಳ್ತಿರೋದು.
ಇಲ್ಲಿ ಬಾ, ಸಂಡೆ ಬಂದ್ಬಿಟ್ಟು ಗಾಣ ಹಾಕ್ಬಿಟ್ಟು ಹಿಡಿಬೋದು. ಗಾಣ ಹಾಕ್ಬಿಟ್ಟು ಕುತ್ಕೊಂಡ್ರೆ ಇಲ್ಲಿ ಒಂದೆರಡು.
ಗಿಡಗಳು ಈಗ ಈಗ ಆಗ್ತಾವ್ರಿ ಇವರು. ಅಲ್ಲೆಲ್ಲ ಆಗಲೇ ಹಾಕ್ಬಿಟ್ಟವ್ರೆ ಅತ್ತಾಗೆಲ್ಲ ಅಲ್ಲೇ ನೋಡಿ, ಇಲ್ಲೆಲ್ಲ ಸ್ವಲ್ಪ ಎಂಟಿ ಜಾಗ ಐತಲ್ಲ. ಇನ್ನೊಂದು ಆ ಕಡೆ ಎಂಡ್ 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 ಎಲ್ಲಿದೆ ಫೆಂಚು?
ಇಲ್ಲಿ ಇನ್ನೂ ಕೆಳಗಡೆ ಎಂಡು ಮೋಸ್ಟ್ಲಿ ಅಲ್ಲಿ ಸತ್ತೆ ಬೆಳ್ಕೊಂಡದಲ್ಲ ಅದೇ.
ಸೊ ಯಾ, ಇದನ್ನೆಲ್ಲ ನೋಡ್ತಾ ಇದ್ರೆ ಬ್ಯಾಕ್ ಟು ನಾವು ಸ್ಕೂಲ್ ಡೇಸ್ಗೆ ಹೊರ್ಟೋಗ್ಬಿಡ್ತೀವಿ. ಸೊ ಅಷ್ಟು ಎಂಜಾಯ್ ಮಾಡಿದ್ವಿ ಸ್ಕೂಲ್ ಡೇಸ್ನ. ಸೊ ಇದೆಲ್ಲ ಪಾಪ ನನ್ನ ಮಕ್ಕಳೆಲ್ಲ ಮಿಸ್ ಮಾಡ್ಕೊತಾವ್ರೆ. It's okay, next ನೋಡೋಣ. ಮೋಸ್ಟ್ಲಿ ಅವ್ರ ಮಕ್ಕಳಿಗಾದ್ರೂ ಈ ಥರ ತೋರ್ಸೋಕ್ಕೆ ನಾವು ಇರಬೇಕಲ್ವಾ. ಸೊ ನಾವು ಈ ಥರ ಎನ್ವಿರಾನ್ಮೆಂಟ ಕ್ರಿಯೇಟ್ ಮಾಡಿದ್ರೆ ಮುಂದಕ್ಕೆ ಅಟ್ಲೀಸ್ಟ್ ನನ್ನ ಮಕ್ಕಳಾದರೂ ನೋಡ್ತಾರೆ ಈ ಥರ, ಓಕೆ ಈ ಥರ ಎಲ್ಲ ಇತ್ತು ಅಂತ ಎಂಜಾಯ್ ಮಾಡ್ತಾರೆ ಲೈಫ್ನ. ಸೊ ಯಾ, ಸೊ ಇದೊಂದು ಮಾಡಿದ್ವಿ. ಸೊ ಅದಾದಮೇಲೆ ಇಲ್ಲಿ ನನ್ನ ಮಗಳಿಗೆ ಎರಡು ಜುಟ್ಟು ಹಾಕಿದ್ದೀನಿ. ಫಸ್ಟ್ ಟೈಮ್ ನಾನು ಈ ಎರಡು ಜುಟ್ಟು ಹಾಕಿದ್ದಿದ್ದು. ಅಂದರೆ ಸಡನ್ನಾಗಿ ದೊಡ್ಡೋಳಾಗ್ಬಿಟ್ಲು ಅಂತ ಅನಿಸ್ತಾ ಇದೆ ಇದು ನೋಡಿದ್ರೆ ಈ ಫೋಟೋನ. ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದ್ಲು ಅಂದರೆ ಒಂಥರ ಚಬ್ಬಿ ಚಬ್ಬಿ ಕ್ಯೂಟಾಗಿ ಕಾಣಿಸ್ತಾ ಇದ್ಲು.
ಹ್ಞೂ, ಈಗ ಹೋಗಿ ತಿಂತಾ ಇದ್ಲು. ಅನ್ನ ಮಜ್ಜಿಗೆ ಹಾಲು ಅನ್ನ ಹಾಕಿದೆ ಅದಕ್ಕೆ. ತಿಂದಿರ ಅರ್ಧ ತಿಂದ್ಬಿಟ್ಟು ಅರ್ಧ ಬೈದ್ಲು ಹೋಗಿ.
ಅದಾದಮೇಲೆ ಅವಿಗೆ ಅವಾಗವಾಗ ಲೆಗ್ ಫೂಟ್ ಮತ್ತು ಮೌತ್ ಡಿಸೀಸ್ ಅಂತ ಬರುತ್ತಲ್ಲ, ಅಂದರೆ ಚಿಕ್ಕ ಗುಳ್ಳೆಗಳಾಗೋದು ಬಾಯಿ ಹತ್ರ, ಕೈ ಹತ್ರ ಮತ್ತು ಕಾಲ ಹತ್ರ. ಸೊ ಆ ಥರ ಅವಾಗವಾಗ ಆಗ್ತಾನೆ ಇತ್ತು ಅವಿಗೆ. ಅಂದರೆ ಅಫ್ಕೋರ್ಸ್ ಇದಾಗೋದು because of ಏನು, ಅವನು ಸ್ಕೂಲ್ಗೆ ಹೋಗ್ತಿರ್ತಾನಲ್ಲ, ಸೊ ಅದರಿಂದ ಅಲ್ಲಿ ಯಾರು ಒಬ್ರಿಗಾದ್ರೂ ಆಗೋಗುತ್ತೆ. ಅಂದರೆ ಇದು ಗಾಳಿಯಲ್ಲೇ ಹರಡೋ ಅಂಥದ್ದು ಇದು ಡಿಸೀಸು. ಅಂದರೆ ವ್ಯಾಕ್ಸಿನ್ಗಳೆಲ್ಲ ಇದ್ದಾವೆ, ಅಂದರೆ ಅಮ್ಮ ಆಗೋದು ಅಂತಾರೆ ಗೊತ್ತಾ, ಸೊ ಆ ಥರದಕ್ಕೆಲ್ಲ ವ್ಯಾಕ್ಸಿನ್ಗಳೆಲ್ಲ ಹಾಕ್ಸಿರ್ತೀವಿ. ಇವಾಗ ಏನಾದರೆ ಆ ವ್ಯಾಕ್ಸಿನ್ ಹಾಕ್ಸೋದು ಬಿಟ್ಟು ಹೊಸ ಹೊಸ ಕಾಯಿಲೆಗಳು ಸ್ಟಾರ್ಟ್ ಆಗಿರ್ತಾವಲ್ಲ. ಅಫ್ಕೋರ್ಸ್ ಕೋವಿಡ್ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಅದೆಲ್ಲ ಬಿಟ್ಟು ಹೊಸ ಹೊಸ ಕಾಯಿಲೆಗಳು ಬರ್ತಾ ಇರ್ತವೆ.
ಸೊ ಅದೇ ಥರ ಇದು ಒಂಥರ ಹ್ಯಾಂಡು ಫೂಟು ಮೌತು ಡಿಸೀಸು. ಸೊ ಇದು ಒಂದು ಬರೀ ಕಾಲಲ್ಲಿ, ಬರೀ ಕೈಯಲ್ಲಿ, ಬರೀ ಬಾಯಲ್ಲಿ ಮಾತ್ರ ಗುಳ್ಳೆಗಳಾಗುತ್ತೆ. ಸೊ ಈ ಥರ ಆಗಿತ್ತು ಅವಿಗೆ. ಅಂದರೆ ಒಂದು 2-3 ಸಲ ಆಗ್ತಾನೆ ಇತ್ತು, because ಅವ್ನು ಸ್ಕೂಲ್ಗೆ ಹೋಗ್ತಿರೋದ್ರಿಂದ ಆಗ್ತಾನೆ ಇರುತ್ತೆ. ಬಟ್ ನಮ್ಮ ಮನಸ್ಸಿಗೆ ಸಮಾಧಾನ ಆಗಬೇಕಲ್ಲ. ಸೊ ಅದಕ್ಕೆ ಏನು ಮಾಡಿದೆ, ಊರಿಗೆ ಹೋಗಿದ್ನಲ್ಲ ಹೆಂಗಿದ್ರು. ಸೊ ಅಲ್ಲಿ ಊರಲ್ಲಿ ನಮಗೆ ಕೊಂಡಮ್ಮ ಅಂತ ಇದೆ. ಅಂದರೆ ಇವಾಗ ಆವಾಗಿನ ಕಾಲದಲ್ಲಿ, ಅಂದರೆ ನಮ್ಮ ತಾತ ಅವರು ಪೂರ್ವಿಕರ ಕಾಲ ಅಂತ ಏನು ಹೇಳ್ತಾರೆ, ಸೊ ಆವಾಗಿನ ಕಾಲದಲ್ಲಿ ಈ ಥರ ಊರಿಗೆ ಒಂದು ದೇವರು ಮಾಡಿರೋರು. ಅಂದರೆ ಆಗಿನ ಕಾಲದಲ್ಲಿ ಏನಾಗ್ತಿತ್ತು, ಈ ಥರ ರೋಗಗಳು ಬಂದರೆ ಇಡೀ ಊರಿಗೆಲ್ಲರಿಗೂ ರೋಗ ಬರ್ತಿತ್ತು. ಮಾಸಾಗಿ ಜನಗಳು ಸತ್ತೋಗ್ಬಿಡ್ತಿದ್ರು. ಅಂದರೆ ಎಲ್ಲರಿಗೂ ಬಂದು ಎಲ್ಲರೂ ಆಲ್ಮೋಸ್ಟ್ ಸತ್ತೋಗೋರು, ಆ ಥರ ಎಲ್ಲ ಆಗ್ತಿತ್ತು ಚಿಕ್ಕ ಮಕ್ಕಳೇ. ಸೊ ಅದಕ್ಕೋಸ್ಕರ ಏನು ಮಾಡೋರು, ಈ ಥರ ಪಾಸಿಟಿವ್ ಎನರ್ಜಿ ಅಥವಾ ಪಾಸಿಟಿವ್ ವೈಬ್ ಬೇಕು ಅಂದ್ಬಿಟ್ಟು ಊರಿಗೆ ಒಂದು ದೇವರು ಅಂತ ಇರ್ತಾರಲ್ಲ, ಸೊ ಆ ಥರ ನಮ್ಮೂರಲ್ಲಿ ಕೊಂಡಮ್ಮ ಅಂತ ಇದೆ. ಸೊ ಅಲ್ಲಿಗೆ ಹೋಗಿ ಓಕೆ ಒಂದ್ಸಲ ಪೂಜೆ ಮಾಡ್ಸೋಣ, ಒಂದು ಸ್ವಲ್ಪ ಸಮಾಧಾನ ಆಗುತ್ತೆ ಅಂದ್ಬಿಟ್ಟು ಸೊ ಅಲ್ಲೋಗಿ ಪೂಜೆ ಮಾಡಿಸ್ದೆ. ಸೊ ಅದಕ್ಕೆ ಅಲ್ಲಿ ಪ್ರಸಾದ ಮಾಡಿ ಪೂಜೆ ಮಾಡಿಸಿದ್ವಿ. ಸೊ ಅದು ಹೆಂಗೆ ಅಲ್ಲೋಗಿ ಹೆಂಗೆ ಹೆಂಗೋ ಮಾಡ್ಕೊಂಡು ಆಟ ಆಡ್ತಾ ಇದ್ದಾವಿ. ಸೊ ಹೆಂಗೆ ಆಟ ಆಡ್ತಿದ್ದಾನೆ ನೋಡಿ.
ಅವಿ, ಏನ್ ಮಾಡ್ತಿದ್ಯಾ ಬಂಗಾರಿ? ಏನ್ ಕೈಯಲ್ಲಿ ಹಾಕಿರೋದು ನೀನು? ಎಷ್ಟು ಹಣ ಬರ್ತದೆ? ಅವಿ, ಅವಿ, ಏನ್ ಮಾಡ್ತಿದ್ಯಾ?
ಇಸ್ಕೊ ಬಿಡವ, ಹೋಗ್ಬಿಡುತ್ತೆ ಅದು. ಈಡ್ಗಾಯಿ ಮಾವನ ಕೈ ಕೊಡು ಪೂಜೆ.
ಎಲ್ಲ ಎತ್ತಿಡು, ಹಾಕಕ್ಕಾಗೋದಿಲ್ಲ ನೋಡಿ, ತಿನ್ನೋದಿಲ್ಲ ಯಾರು ಹಾಕೊಟ್ರ ಅದಕ್ಕೆ. ಆಮೇಲೆ ಎತ್ತಿಡು, ಹಂಗೆಲ್ಲ ಮಾಡಬಾರ್ದು, ಹಂಗೆಲ್ಲ ಮಾಡಬಾರ್ದು.
ಏ ಸುಮ್ಮನೆ ಬಿಡಿಲಿ. ನಾನು ಹಿಡ್ಕೊಂಡಿದ್ದಾನೆ.
ಎಲ್ಲ ಕೊಳೆ ಆದ್ರೆ ತಿನ್ನಲ್ಲ ಯಾರು ಹಾಕೊಟ್ರೆ, ಓಕೆನಾ?
ಈ ದೇವ್ರದ್ದು ವಿಶೇಷ ಏನಪ್ಪ ಅಂದರೆ ರೂಫ್ ಇಲ್ಲ. ನೀವು ಅಬ್ಸರ್ವ್ ಮಾಡಿದ್ರೆ ನೋಡಿ, ಇಲ್ಲಿ ರೂಫ್ ಇಲ್ಲ. ಅಂದರೆ ಏನು ಇದನ್ನ ಪ್ರತಿಷ್ಠಾಪನೆ ಮತ್ತೆ ವಿಗ್ರಹನ ಮತ್ತೆ ಪುನರ್ ಪ್ರತಿಷ್ಠಾಪನೆ ಮಾಡಿದಾಗ ಕೇಳ್ತಾರಲ್ಲ ಪೂಜಾರಿಗಳು ಯಾರೋ ಇರ್ತಾರಲ್ಲ ಪೂಜೆ ಮಾಡೋವ್ರನ್ನ ಕೇಳಿದಾಗ ಅವ್ರು ಹೇಳಿದ್ದು ರೂಫ್ ಹಾಕ್ಬೇಡಿ ದೇವ್ರಿಗೆ, ಹಂಗೆ ಬಿಲ್ಡಿಂಗ್ನ ಕಟ್ಟಿ ಅಂತ. ಸೊ ಇಲ್ಲಿ ಈ ದೇವ್ರಿಗೆ ರೂಫ್ ಹಾಕ್ದೇನೆ ಅದೇ ಥರ ಬಿಲ್ಡಿಂಗ್ನ ಕಟ್ಟಿರೋದು. ಸೊ ಒಂಥರ ವಿಶೇಷವಾಗಿದೆ ಇದು. ಸೊ ಇಲ್ಲೆಲ್ಲ ಪೂಜೆ ಮಾಡಿಕೊಂಡು ಒಂದು ಸ್ವಲ್ಪ ಸಮಾಧಾನ ಆಯಿತು ಮನಸ್ಸಿಗೆ. ಅದಾದಮೇಲೆ ವಾಪಸ್ ಬೆಂಗಳೂರಿಗೆ ಬಂದಿದ್ದಾಯಿತು. ಸೊ ಇದಿಷ್ಟು ಗೌರಿ ಹಬ್ಬದ ಆಚರಣೆ. ನಮ್ಮದು ಟಿಪಿಕಲ್ ಹಳ್ಳಿ ಸ್ಟೈಲಲ್ಲಿ ಗೌರಿ ಹಬ್ಬ ಅಂದರೆ ಇದೇ ಥರ ಯೂಶ್ವಲಿ ಇರುತ್ತೆ. ಅಂದರೆ ನಮ್ಮ ಮನೆಗಳಲ್ಲಿ ಇದೇ ಥರ ಯೂಶ್ವಲಿ ನಾವು ಮಾಡೋದು. ಸೊ ಇದಿಷ್ಟು ಈ ವಿಡಿಯೋದಲ್ಲಿ. Thank you so much ಎಂಡ್ವರೆಗೂ video ನೋಡಿದ್ದಕ್ಕೆ. Love ya, bye. ಈ ದೇವ್ರದ್ದು ವಿಶೇಷ ಏನಪ್ಪ ಅಂದರೆ, ಅಯ್ಯಪ್ಪ ಏನು ಒಡೆ ಬರ್ತಿಲ್ಲ.